ರೈಡ್ ಉತ್ತಮವಾದಂತ ಒಂದು ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ ಇಲ್ಲಿ ಚಂದ್ರು ಹಾಗೂ ಚೇತು. ಬಂದು ಇಲ್ಲಿ ಸೇರಿದಂತ ಜನಗಳಿಗೆ ಒಂದು ರೋಮಾಂಚನಕಾರಿ ಪಂದ್ಯಾಕೂಟ. Achalamba fighters versus Jaganna Jadejas. ಉತ್ತಮವಾದಂತ ಒಂದು ರೈಡ್. ಇಲ್ಲಿ ರೈಡರ್ ಎರಡಂಕನ ಸುಲಭವಾಗಿ ಕಬಳಿಸ್ಕೊಂಡಿದ್ದಾರೆ. ಇಲ್ಲಿ ಹೊನ್ನವಳ್ಳಿ ತಂಡಕ್ಕೆ ಆರಂಭಿಕ ಎರಡು ಅಂಕಗಳು ಸೇರ್ಪಡೆ ಆಗ್ತಾ ಇದೆ.
ಮುಂದಿನ ತಂಡ ಕಣತೂರು ಈಗಲ್ಸ್ ಮತ್ತು ಹೊಸಳ್ಳಿ ಬಾಯ್ಸ್.
ಮುಂದಿನ ರೋಮಾಂಚನಕಾರಿ ಪಂದ್ಯಾವಳಿ Kanthur boys versus Hosalli boys. ಆದಷ್ಟು ಬೇಗ ರೆಡಿ ಇರಬೇಕು. ಅದರ ನಂತರ ಹಲೋ, ದಯಮಾಡಿ ಲೈನ್ ಇಂದ ಸ್ವಲ್ಪ ದೂರ ಕೂತ್ಕೊಳ್ಳಿ. ಅಲ್ಲಿ ಏನೇ ಅಚಾತುರ್ಯ ಆದ್ರೂ ನಾವು ಜವಾಬ್ದಾರರಲ್ಲ. ಉತ್ತಮವಾದಂತ ಒಂದು ರೈಡರ್ ಅಲ್ಲಿ ಸಫಲತೆ ಕಂಡುಕೊಳ್ತಾ ಇದ್ದಾನೆ ಜರ್ಸಿ ಸಂಖ್ಯೆ ಹನ್ನೆರಡು. ಮೂರ್ತಿ ಚಿಕ್ಕದಾದರೂ ಪಾಯಿಂಟ್ ಒಂದೇ ದೊಡ್ಡದು. ಮತ್ತೋರ್ವ ಅನುಭವಿ ಆಟಗಾರ ಜರ್ಸಿ ಸಂಖ್ಯೆ ಹದಿನಾರು. ಇಲ್ಲಿ ಯಾವುದೇ ಆದಂತ ಒಂದು ಅಂಕವನ್ನ ಪಡಿತಾ ಇಲ್ಲ ಹೊನ್ನವಳ್ಳಿ ತಂಡ. ಇಲ್ಲಿ ಜರ್ಸಿ ಸಂಖ್ಯೆ ಹದಿನೇಳು ತನ್ನ ಸುಂದರತೆಯ ಆಟವನ್ನ ಇಲ್ಲಿ ನೆರೆದಿರ್ತಕ್ಕಂತ ಜನಗಳಿಗೆ ಕಣ್ ತುಂಬಿಸ್ಕೊಡ್ತಾ ಇದ್ದಾರೆ.
ಮುಂದಿನ ಪಂದ್ಯ Kanthur Eagles versus Hosalli boys ready ಇರಬೇಕು. ಅದರ ಮುಂದಿನ ಪಂದ್ಯ K E L Tarikere versus Malenahalli boys.
ಈ ನಾಲ್ಕು ತಂಡದ ಆಟಗಾರರು ಆದಷ್ಟು ಬೇಗ ರೆಡಿ ಇರಬೇಕು. ಲೇಟ್ ಮಾಡಿದಲ್ಲಿ ಲೇಟೆಸ್ಟ್ ಆಗಿ ಅಂಕ ಕಟ್ ಮಾಡಲಾಗುತ್ತದೆ. ಉತ್ತಮವಾದಂತ ಒಂದು ಓ ಸೂಪರ್ ರೈಡ್ ಅಂತಾನೆ ಇಲ್ಲಿ ಕಂಡುಕೊಳ್ತಾ ಇದ್ದಾರೆ. ಇಷ್ಟರ ಮಟ್ಟಿಗೆ ನಡೆದಂತ ಒಂದು ರೈಡಿಂಗ್ ಅಲ್ಲಿ ಇದೊಂದು ಸುಂದರತೆಯ ಒಂದು ರೈಡಿಂಗ್ ನ ಕಂಡುಕೊಳ್ಬಹುದು. ಮತ್ತೊಂದು ಇಲ್ಲಿ ಉಳ್ಳಿ ಟೀಮ್ ಕೂಡ ಆಲ್ರೌಂಡರ್ ಆಟಗಾರ ಆಲ್ ಔಟ್.
ಈಗ ಈಗ ಏನ್ ಮಾಡ್ತಾನೆ ಹೇಳಿ ಈಗ?
ಉಳ್ಳೆ ಎಲ್ಲ ಕಣಲ್ಲ ಈಚೆ.
ಮುಂದಿನ ರೋಮಾಂಚನಕಾರಿ ಪಂದ್ಯಾವಳಿ ಕಣ್ತೂರ್ ವರ್ಸಸ್ ಹೊಸಳ್ಳಿ ಬಾಯ್ಸ್.
ಆ ಟೈ ಇನ್ ಟೈಮ್ ವೇಸ್ಟ್ ಅಷ್ಟೇ.
ದಯವಿಟ್ಟು ಆದಷ್ಟು ಎರಡು ತಂಡದವರು ಎಲ್ಲಾ ರೀತಿ ಸಿದ್ಧತೆನ ಮಾಡ್ಕೊಂಡಿರ್ಬೇಕು. ಸುಂದರತೆಯ ಒಂದು ಟ್ಯಾಕಲ್, ಆದರೆ ಇಲ್ಲಿ ಹೊನ್ನವಳ್ಳಿ ತಂಡದ ಆಟಗಾರರಿಗೆ ಆಘಾತ. ಜರ್ಸಿ ಸಂಖ್ಯೆ ಹದಿನಾರು ಕಾದೋಡ್ಬೇಕಾಗ್ತಾ ಇದೆ. ಓ, ಇಲ್ಲಿ ಕೂಡ ಎಡವಿದ ರೈಡರ್, ಎಡ ಬಿಡದೆ ಎಡವುತ್ತಿದ್ದಾರೆ ಹೊನ್ನವಳ್ಳಿ ರೈಡರ್ಸ್ಗಳು. ಇಲ್ಲಿ ಕ್ಷೇತ್ರ ರಕ್ಷಣೆಯಲ್ಲಿ ಕಾದ್ ನೋಡ್ಬೇಕಾಗ್ತದೆ ಯಾವ ರೀತಿ ಪ್ರದರ್ಶನ ಕೊಡ್ತಾರೆ ಅಂತ. ಒಂದು ಒಂದು ಸುಂದರತೆಯ ಅಭಿನವ ಸಂಬಂಧವನ್ನ ಕಂಡುಕೊಳ್ತಾ ಇದ್ದಾರೆ. ಇಲ್ಲಿ ಒಂದು ಅಂಕವನ್ನ ಅರಸಿಕಟ್ಟಮ್ಮ ತಂಡದವರು ಪಡ್ಕೋತಾ ಇದ್ದಾರೆ. ಮತ್ತೊಂದು ಉಳ್ಳಿ, ಹೊಸ ಅನುಭವಿ ಆಟಗಾರ, ಚಿರಪರಿಚಿತ ಉಳ್ಳಿ, ಉತ್ತಮವಾದಂತಹ ಅನುಭವಿ ಆಟಗಾರ. ಇಲ್ಲಿ ಯಾವುದೇ ಅಂಕವನ್ನ ಪಡಿತಾ ಇಲ್ಲ, ತನ್ನ ತಂಡಕ್ಕೆ ಮರಳಿ ಹೋಗ್ತಾ ಇದ್ದಾರೆ. ಅದೇ ರೀತಿ ಸೂಪರ್ ಟ್ಯಾಕಲ್ ಮಿಸ್ ಅನ್ನು ಪಡೆದುಕೊಂಡಂತ ತಂಡದವರು.
ಚೇಂಜ್ ಏನಕ್ಕೆ ಔಟ್ ಆಗಕ್ಕೆ ಹೋದ್ನಲ್ಲ, ಏನಕ್ಕೆ ಮುಟ್ಟಕ್ಕೆ ಹೋದ್ರಲ್ಲ ಇವರು?
ಇದರೊಂದಿಗೆ ಕೊನೆಯ ರೈಡರ್ ಇದು. ಕಾದ್ ನೋಡ್ಬೇಕಾಗ್ತಾ ಇದೆ, ಆಲ್ ಔಟ್ ಮಾಡ್ತಾರಾ ಇಲ್ವಾ ಅಂತ. ಇಲ್ಲಿ ಅರಸಿ ಕಟ್ಟಮ್ಮ ತಂಡದವರು ಆರಂಭಿಕ ಆಟದಲ್ಲಿ ನಿಧಾನಗತಿಯನ್ನು ಹೊಂದಿದ್ರು ಕೂಡ ಇಲ್ಲಿ ಮತ್ತೊಂದು ಆಘಾತನ ನೀಡ್ತಾ ಇದ್ದಾರೆ ಹೊನ್ನವಳ್ಳಿ ತಂಡದವರು. ಲೈನ್ ಅಂಪೈರ್ಸ್ ದಯಮಾಡಿ ಅಲ್ಲಿ ನೋಡ್ ಕಳಿಸ್ಬೇಕು. ಆಫ್ ಟೈಮ್ ಇಲ್ಲಿ ಅಂಪೈರ್ ನ ಸೂಚನೆ ರವಾನೆ ಆಗ್ತಾ ಇದೆ. ಆಫ್ ಟೈಮ್ ಕೋರ್ಟ್ ಚೇಂಜ್ ಆಗ್ತಾ ಇದೆ.
ಇಲ್ಲ ಹೇಳಕ್ಕಲ್ಕಲ್ಲ ಅಲ್ವಾ?
ಇದು ಕೊನೆಯ ಕೊನೆ ಆಗ್ತದೆ.
ಇಲ್ಲಿ ದಯಮಾಡಿ ಅಭಿಮಾನಿಗಳು ಅಭಿಮಾನಿಗಳು
Kanathur Eagles versus Hosalli boys.
Jersey ಸಂಖ್ಯೆ ಒಂಬತ್ತು.
ಆ ಇದು ಬಿಡು, ಇಲ್ಲಿಗೆ ಹೊಡ್ಕೊಂಡು ಹೋಗ್ತೇವೆ ಬಿಡಿ, ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಅಯ್ಯೋ ಇದೊಂದು ಆಗ್ಬೇಕಿತ್ತು ಕಣ.
ಆರಂಭಿಕ ಆಘಾತವನ್ನ ಕೊಟ್ಟಿದ್ದಂತಹ ತಂಡಕ್ಕೆ ಅರ್ಸಿ ಕಟ್ಟಮ್ಮ ಕೊಣನೂರು ತಂಡದಿಂದ ಪ್ರತ್ಯುತ್ತರ ನೀಡಿ ಮತ್ತೊಮ್ಮೆ ಇಲ್ಲಿ ಒಂದು ಆಲ್ಔಟ್ ನ ಸೂಚನೆಯನ್ನ ರವಾನೆಯಾಗಿ ಮುಂದಿನ ರೋಮಾಂಚನಕಾರಿ ಪಂದ್ಯಾಕೂಟ ಕೊಂತೂರು ವರ್ಸಸ್ ಹೊಸಳ್ಳಿ ಬಾಯ್ಸ್ ಹಾಗೂ ಕೆಇಎಲ್ ತರೀಕೆರೆ ವರ್ಸಸ್ ಮಳೆನಹಳ್ಳಿ ಬಾಯ್ಸ್. ಎರಡು ತಂಡದವರು, ಈ ನಾಲ್ಕು ತಂಡದ ಆಟಗಾರರು ರೆಡಿ ಇರಬೇಕು.
ಸಂಜು.
ಹಾಂ, ಎಳ್ಕೊಂಡ್ರು ಬಿಡು.
ಸುಂದರತೆಯ ಒಂದು ಕ್ಷೇತ್ರ ರಕ್ಷಣೆ, ಆದರೆ ವಿಫಲತೆ ಕಂಡು ಬರ್ತಾ ಇದೆ ಇಲ್ಲಿ. ಮುಂದಿನ ರೋಮಾಂಚನಕಾರಿ ಪಂದ್ಯಾಕೂಟ.
ಕಾಡು
ಹಾಂ, ಎರಡು ಒಂದು ಬಿಡು.
ಉತ್ತಮವಾದಂತಹ ಒಂದು ಟ್ಯಾಕಲ್ ಮಾಡುವಲ್ಲಿ ಪ್ರಯತ್ನ ವಿಫಲಗೊಂಡ ಮಣಿ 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 ಮಣಿಗೊಂದು ದಾರ.
ಕಾಡು ಕುದುರೆ ಓಡಿ ಬಂದಿತ್ತ.
ಉತ್ತಮವಾದಂತಹ ಒಂದು ರೈಡಿಂಗ್ ನಲ್ಲಿ ಕಂಡುಕೊಳ್ತಾ ಇದ್ದಾರೆ ಕಾಶಿಲಿಂಗ ಅಡ್ಕೆವಾಳ. ಇಲ್ಲಿ ಯಾವುದೇ ರೀತಿಯಂತಹ ಅಂಕವನ್ನ ಪಡೆದಿಲ್ಲ. ಮುಂದಿನ ಪಂದ್ಯಾಕೂಟಕ್ಕೆ ಸಿದ್ಧರಿರ್ಬೇಕು. Konthur boys versus Hosalli boys.
Referee alias Chatri active ಆಗಿರ್ಬೇಕು.
Umpire ಇಂದ ಸೂಚನೆ ರವಾನೆ ಆಗ್ತಾ ಇದೆ. ಇನ್ನು ಕೇವಲ ಎರಡು ನಿಮಿಷ ಇದೆ. ಉತ್ತಮವಾದಂತ ಒಂದು ರೈಡಿಂಗ್ ಅಲ್ಲಿ ಕಂಡುಕೊಳ್ತಾ ಇದ್ದಾರೆ ಅರ್ಸಿ ಕಟ್ಟಮ್ಮ ಕೊಣನೂರು ತಂಡದ ಆಟಗಾರ, ಜರ್ಸಿ ಸಂಖ್ಯೆ ಹನ್ನೊಂದು, ತಾ ಮುಂದು ನಾ ಮುಂದು.
T R W referee alias Chatri referee.
ಇದೀಗ ಬೋನಸ್ ಅಂಕವನ್ನು ಪಡೆದಿದ್ದಾರೆ ಹೊನ್ನವಳ್ಳಿ ತಂಡದ ಆಟಗಾರರು. ಮತ್ತೊಮ್ಮೆ ರೈಟ್ ವಿಭಾಗದಲ್ಲಿ ಚೇತು, ಉತ್ತಮವಾದಂತ ಚೇತು ಇಲ್ಲಿ ಕೊಂಚ ಗಲಿಬಿಲಿ ಆದಂತಹ ಕಾರಣ ಇಲ್ಲಿ ಅರಸಿ ಕಟ್ಟಮ್ಮ ತಂಡಕ್ಕೆ ಒಂದು ಅಂಕವನ್ನು ಕಂಡುಕೊಳ್ತಾ ಇದ್ದಾರೆ. ಅಲ್ಲಿ ಜಾಗ ಇಲ್ಲದೆ ಇರೋ ಕಾರಣಕ್ಕೆ ನಾವು ಅಲ್ಲಿ ಬರಕ್ ಹೋಗ್ತಾ ಇಲ್ಲ. ಇದೀಗ ಅಚಲಾಂಬ ತಂಡದವರು ಸಿದ್ಧತೆಯನ್ನು ಪಡ್ಕೋತಾ ಇದ್ದಾರೆ. ಜಗಣ್ಣ ಜಡೇಜಾಸ್ ಅವರು ಬರಬೇಕು. ಇಲ್ಲಿ ಟೈಮ್ ಔಟ್ ನ ಪಡ್ಕೋತಾ ಇದ್ದಾರೆ ಕೊಣನೂರು ತಂಡದ ಆಟಗಾರರು ಟೈಮ್ ಔಟ್ ನ ಪಡ್ಕೋತಾ ಇದ್ದಾರೆ. ಸ್ಕೋರ್ ವಿವರ, ಸ್ಕೋರ್ ವಿವರ ಏನು? ಶಂಕರ ಸೆಕ್ಷನ್ ಶಂಕರ ಸ್ಕೋರ್ ವಿವರ ಕೊಡಪ್ಪ. ಇಲ್ಲಿ ಅಂಪೈರ್ ಉತ್ತಮವಾದಂತ ಒಂದು ನಿರ್ಣಯನ ಕಂಡುಕೊಳ್ತಾ ಇದ್ದಾರೆ. ಇಲ್ಲಿ ಉತ್ತಮವಾದಂತ ಒಂದು ಡೈವ್ ಅನ್ನು ಪಡೆದು ತಂಡಕ್ಕೆ ಮೂರು ಅಂಕವನ್ನು ಪಡ್ಕೊಳ್ತಾ ಇದ್ದಾರೆ ಕೊಣನೂರು ತಂಡದವರು. ಇಲ್ಲಿ ಹೊನ್ನಂಬ ತಂಡಕ್ಕೆ ಮತ್ತೊಂದು ಆಘಾತ. ಇಲ್ಲಿ ಸೂಪರ್ ಟ್ಯಾಕಲ್ ನ ಮಾಡಲು ಹೋಗಿ ಅಲ್ಲಿ ದಯಮಾಡಿ ಯಾರೂ ಕೂಡ ಅಲ್ಲಿ ಮ್ಯಾಚ್ ಈ ಪಂದ್ಯಾಕೂಟವು ಟೈ ಆಗಿರೋದ್ರಿಂದ
ಓ ಯಪ್ಪ,
ಇಲ್ಲಿ ಮುಂದಿನ ನಿರ್ಣಯ. ಈಗ ಮುಂದಿನ ರೋಮಾಂಚನಕಾರಿ ಪಂದ್ಯಾಕೂಟ
ಟೈಮ್ ವೇಸ್ಟ್ ಮಾಡಕ್ ಬರ್ತಿಲ್ವಲ್ಲ ಇವ್ರೆ ಮಕ್ಳಿಗೆ.
ಕಣ್ತೂರು ವರ್ಸಸ್ ಹೊಸಳ್ಳಿ ಬಾಯ್ಸ್. ಈ ಪಂದ್ಯಾಕೂಟ ಟೈ ಆಗಿದೆ. ಮಂಜುನಾಥ್ ಐದು ಐದು ಸಮ ಸಮ ರೈಡ್ಗಳನ್ನ ಇಲ್ಲಿ ನೀಡ್ತಾ ಇದ್ದಾರೆ.
ಇಲ್ಲ ಇವ್ರು ಎಲ್ಲ ಲೀಡ್ ಕಾಪ ಮಾಡ್ಕೊಳಕ್ ಬರ್ತಾರಲ್ಲ, ನಮ್ಮಂಗೆ ಆಡ್ತಾರಲ್ಲ. ಹಾ
ಓಕೆ ಓಕೆ ಈಗ ಮುಂದಿನ ಒಂದು ಸುಂದರತೆಯ ರೈಡಿಂಗ್ ವಿಭಾಗದಲ್ಲಿ ಕಂಡುಕೊಳ್ತಾ ಇದ್ದಾರೆ ಮಂಜುನಾಥ, ಹೆಸರಾಂತ ಅನುಭವಿ ಆಟಗಾರ. ಸುಮಾರು ಎರಡು ಸಾವಿರದ ಇಸ್ವಿಯಿಂದ ಆಡ್ಕೊಂಡ್ ಬರ್ತಾ ಇದ್ದಾರೆ. ಕಾಪಾಡಿ ಟು ಕಬಡ್ಡಿ ಕಬಡ್ಡಿ ಹಾಗೂ ಹೆಸರಾಂತ ಅನುಭವಿ ಆಟಗಾರ ನವೀನ, ನವ ನವೀನ ಮಾದರಿಯ ಆಟಗಾರ ನವೀನ.
ಮೂರು ಮೂರು ಹೆಂಗ ಪಾಸ್ ಆಗ್ತಾವಲ್ಲ.
Naveen Achu.
Olympics ನಲ್ಲಿ ಮೊನ್ನೆ ನಡೆದಂತಹ ಪ್ರೋ ಕಬಡ್ಡಿಯಲ್ಲಿ
ಒಲಿಂಪಿಕ್ಸ್ ಪ್ರೋ ಕಬಡ್ಡಿ ಯಾರು ಇಕ್ಕಿರ್ತಾರೆ?
ಬೆಂಗಳೂರು ಬುಲ್ಸ್ ತಂಡದ ಮುಂದಿನ ಚಾನೆಲ್ ನಲ್ಲಿ ಬರುವಂತ ಒಂದು ಕಾರ್ಯಕ್ರಮದಲ್ಲಿ ಕಂಡುಕೊಳ್ಳುವಂತ ನವೀನ ಅಚಲಾಂಬ ವಾರಿಯರ್ಸ್ ತಂಡದ ಪ್ರಮುಖ ಆಟಗಾರ ಕಮ್ ಕೋಚರ್ ಅಚಲಾಂಬ ಅಟ್ಯಾಕರ್ಸ್.
ಅಚಲ ಅಂದ್ರೆ ಯಾರು ಹೇಳ್ದ ಇಲ್ಲಿ ಎಂ ಎಸ್ ಎಲ್ ಬಾರು ಅದನ್ನ ಹೇಳ್ತಾರೆ ಹೋಗಿದ್ದವ.
ಅಚಲ ಎಸ್ ಎಸ್ ಸೇತಾ ಸೇಫ್ ಮಾಡ್ಬೇಕಿತ್ತು ಕಳ್ಳಲ್ಲಿ. ಏನಕ್ಕೆ ಪಾಯಿಂಟ್ ಆಡಕ್ ಹೋದ್ ನಾವು?
ಮುಂದಿನ ಒಂದು ಪಂದ್ಯಾಕೂಟಕ್ಕೆ ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿರ್ಬೇಕಾಗ್ತದೆ. ಕೊಂತೂರು ವರ್ಸಸ್ ಹೊಸಳ್ಳಿ ಬಾಯ್ಸ್. ತದನಂತರ
First raid goes to Kolamuru.
Tie ಆದಂತ ಪಂದ್ಯಾಕೂಟಕ್ಕೆ ಇದೊಂದು ಒಂದು ಸೂಪರ್ ಓವರ್ ಅಂತಾನೆ ಕಂಡುಕೊಳ್ಬೇಕಾಗ್ತದೆ. ಬ್ರೆತ್ ಲೈನ್
ಬ್ರೆತ್ ಲೈನ್ ಬೋನಸ್. ಆ
ಇಲ್ಲಿ ಸುಂದರತೆಯ ಒಂದು ಟ್ಯಾಕಲ್ ನ ಪಡ್ಕೊಂಡಿದ್ದಾರೆ ಹೊನವಳ್ಳಿ ಹೊನ್ನಂಬ ತಂಡದವರು.
ಒಂದ್ ಅರ್ಧ ನೆಕ್ಸ್ಟ್
ಓ ಸೇಮ್ ಬ್ಲಾ ಬಾಕ್ ಪಾಸ್ ಮಾಡಿರ್ ಬೋನಸ್ ಕಣವು.
ರೈಟ್ ಪಾಸ್ ಆಗ್ಬೇಕು.
ಅನುಭವಿ ಆಟಗಾರ ಉಳ್ಳಿ
ಏ ಮಗಲೇ, ಇವ್ನು ಯಾವ
ಇಲ್ಲಿ ಮತ್ತೊಂದು ಅಂಕವನ್ನು ಪಡ್ಕೊಳ್ತಾ ಇದೆ ಅರಸಿ ಕಟಮ್ಮ ಕೊಣನೂರು. ಇದು ಟೈಯಲ್ಲೇ ಟೈ ಆಗಿ ಟೈ ಟೈ ಆಗ್ತಾ ಇದೆ.
ಇವನ್ ಯಾಕೆ ಲಿಂಗ ಆಡ್ತಾವನೆ?
ಸಮಬಲ ಅಂಕಗಳು.
ಎರಡನೇ ರೈಡ್ ಇಲ್ಲಿ ಒಂದು ಸುಂದರತೆ ಆದಂತ ಒಂದು ರೈಡಿಂಗ್ ಪಾಯಿಂಟ್ ಅನ್ನು ಪಡ್ಕೋತಾ ಇದ್ದಾರೆ ಕೊಣನೂರು ತಂಡದವರು. ಈ ಎರಡನೇ ರೈಡ್ ಇಲ್ಲಿ ಉತ್ತಮವಾದಂತ ಒಂದು ರೈಡಿಂಗ್.
ಇಲ್ಲಿ ಅಂಕವನ್ನ ಕಬಳಿಸಿಕೆ ಪ್ರಯತ್ನ.
ಬೋತಾರ್ ಪಾಯಿಂಟ್ ಸದ್ಯ.
One plus.
ಮತ್ತೆ ಎರಡು ತಂಡಕ್ಕೂ ಒಂದೊಂದು ಅಂಕವನ್ನ ರವಾನಿಸ್ತಾ ಇದ್ದಾರೆ.
ರಾಯ್ ಪಾಸ್ ಮಾಡ್ತಾನೆ ಬಿಡು. ಆ ಓ ಬಿಡು, ಎತ್ಕೊಂಡು ಹೊಲ್ಟ ಬೋನಸ್ ಪ್ಲಸ್.
ಇಲ್ಲಿ.
ಇದೊಂದು ಒಳಗೆ ಹಾಕೊಂಡ್ರೆ ಸಾಕಣ.
ಇಲ್ಲಿ ಸುಂದರ ಆದಂತ ಒಂದು ಒಂದು ರೈಡಿಂಗ್ ಅನ್ನ ಕಂಡುಕೊಳ್ತಾ ಇದ್ದಾರೆ.
ಉಳ್ಳಿ ಕಳ್ಸಬಿಟ್ಟು ಇವನು ಯಾಕೆ ಇವನು ಕಳಿಸ್ತಾರೆ?
Points goes to Honnavalli.
ಉಳ್ಳಿ ಕಳ್ಸಬಿಟ್ಟು. ಓ ನಾಲ್ಕನೇ ರೇಡ್ ಇದಿನ್ನೇ
ಸುಂದರವಾದಂತ ಒಂದು ರೈಡಿಂಗ್.
ಸುಂದರತೆಯ ರೈಡಿಂಗ್ ಅನ್ನು ಶರತ್ ದಾಖಲಿಸಿದ್ರು.
ಹಿಡಿತಾ ಇವನ್ನ.
ಸುಂದರತೆಯ ಟ್ಯಾಕಲ್ ಮಾಡಿದ್ರು ಹೊನ್ನವಳ್ಳಿ.
ಹಲೋ, ಮುಂದಿನ ರೋಮಾಂಚನಕಾರಿ ಪಂದ್ಯಾಕೂಟ ಕೊಟ್ಟೂರು ವರ್ಸಸ್ ಹೊಸಳ್ಳಿ ಬಾಯ್ಸ್ ರೆಡಿ ಇರಬೇಕು.
ಈಗ ಮತ್ತೆ ಹೊನ್ನವಳ್ಳಿ ತಂಡ ವಿಜಯಶಾಲಿಯನ್ನು ಪಡ್ಕೊಳ್ತಾ ಇದೆ.
ಆದಷ್ಟು ಸಮಯದ ಅಭಾವ ಇರೋದ್ರಿಂದ.
ಅವರಿಗೆ ಧನ್ಯವಾದಗಳನ್ನು.